ಎಲ್ಲರಿಗೂ ನಮಸ್ಕಾರ. ದೇಶಿ ಸೇವಾ ಬ್ರಿಗೇಡು ಸಾಗರ ತಾಲೂಕಿನಲ್ಲಿ ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥದ್ದು ಅತ್ಯಂತ ನಮ್ಮ ಪುಣ್ಯದ ಕೆಲಸ ಅಂತ ಹೇಳೋದಕ್ಕೆ ನಾನು ಬಯಸ್ತೀನಿ. ಯಾಕಂತಂದರೆ ಬಿಚ್ಚುಗೋಡು ಎನ್ನುವ ನಮ್ಮೂರಿಗೆ ಕುಡಿಯ ನೀರಿರಲಿಲ್ಲ. ನಾವು ಹತ್ತಾರು ಜನರನ್ನ ಕೇಳಿ ಎಷ್ಟೋ ಸಾರಿ, ನಂಗೆ ಗೊತ್ತಲ್ಲ ನಿಮಗೆ, ಎಷ್ಟು ಸಾರಿನೂ ಅರ್ಜಿ ಕೊಡ್ತಾನೆ ಇರ್ತೀನಿ. ಆದರೆ ನಾನು ಕೇವಲ ಮಾಡಿರೋದು ಒಂದೇ ಕೆಲಸ, ದೇಶಿ ಸೇವಾ ಬ್ರಿಗೇಡಿಗೆ ಇದಕ್ಕೆ ವಾಟ್ಸಪ್ಪಿಗೆ ಒಂದು ನನ್ನ ವಿಷಯಗಳನ್ನು ಬರೆದು ಹಾಕಿದ್ದೆ. ಇವತ್ತು ಗ್ರಾಮ ಪಂಚಾಯತ್ ಅವರು EE AW ಅವರು ಸಹಿತ ನಮ್ಮೂರಿಗೆ ಬಂದು ವಿಸಿಟ್ ಕೊಟ್ಟು ಮಂಗಳವಾರದಿಂದ ಕುಡಿಯೋ ನೀರನ್ನು ಟ್ಯಾಂಕರ್ ಮೂಲಕ ನಾವು ಬರ್ಸ್ಕೊಡ್ತೀವಿ ಅಂತ ಮಾಡಿದರು. ಅದಕ್ಕೆ ನಮ್ಮ ಶ್ರೀಧರ್ ಮೂರ್ತಿ ಸರ್ ಅತ್ಯಂತ ಹೆಚ್ಚಿನ ಸಹಕಾರ ಐತೆ. ಅದೇ ಥರ ಇನ್ನು ನಮಗೆ ಒಟ್ಟಿನಲ್ಲಿ ಬಾಯಿ ಇದೆ, ಕೇಳೋದಕ್ಕೆ ಗೊತ್ತಿಲ್ಲ, ಅದನ್ನ ಹೆಂಗೆ ಕೇಳಬೇಕು ಅಂತ ಗೊತ್ತಿಲ್ಲ. ಅದಕ್ಕೆ ಇವ್ರನ್ನ ಒಡಗೂಡ್ಕೊಂಡು ಎಲ್ಲ ನಮ್ಮ ಸಮಸ್ಯೆಗಳನ್ನು ಅವ್ರ ಜೊತೆ ನೇರ ನೇರ ಮಾತಾಡ್ಕೊಂಡ್ರೆ ಸಂಪೂರ್ಣ ಒಂದು ಕಡೆಯಿಂದ ಎಲ್ಲ ಸಮಸ್ಯೆಗಳು ಪರಿಹಾರ ಸಿಗುತ್ತೆ ಅಂತಕ್ಕಂಥ ಭರವಸೆ ನನಗಿದೆ.
ನಡೆಸ್ಕೊಟ್ಟಿದ್ರ ತಮಗೆ ಸುಳ್ಳಳ್ಳಿ ಗ್ರಾಮಸ್ಥರ ಪರವಾಗಿ, ಸುತ್ತಮುತ್ತಲಿನ ಊರಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಧನ್ಯವಾದಗಳು ಅರ್ಪಣೆ ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ಇಂಥ ಒಂದು ಸಂಘಟನೆಗಳು ನಮ್ಮ ಜೊತೆ ಇದ್ದಾಗ ಒಂದಿಷ್ಟು ಸಾಮಾಜಿಕವಾಗಿ ಹೋರಾಟಕ್ಕೆ ನಮಗೊಂದು ಬದ್ಧತೆ ಇರುತ್ತೆ. ಯಾಕೆ ಹೇಳಿದ್ರೆ, ನಮಗೊಂದು ಬದ್ಧತೆ ಇದ್ದಾಗ ಮಾತ್ರ ನಾವು ಸಾಮಾಜಿಕ ಹೋರಾಟಕ್ಕೆ ಹೋಗೋಕೆ ಬಿಟ್ಟರೆ, ಒಂದು ರಾಜಕೀಯ ಪಕ್ಷ, ಈಗ ಯಾವುದೋ ಒಂದು ರಾಜಕೀಯ ಪಕ್ಷದಲ್ಲಿ ನಾನಿದ್ದೀನಿ, ಆ ನಾಯಕರು ಏನೋ ಹೇಳ್ತಾರೆ ಅಂದ್ರೆ ಈ ಹೋರಾಟದಿಂದ ಹಿಂಸರಿಯೋ ಪ್ರಶ್ನೆಯನ್ನು ಯಾರು ಮಾಡಬಾರ್ದು. ರಾಜಕಾರಣನೇ ಬೇರೆ, ಈ ಹೋರಾಟನೇ ಬೇರೆ. ನಾವು ಹೋರಾಟ ಮಾಡೋದಕ್ಕೆ ಕೇಳಿದ್ರೆ ಸಮಾಜದ ಏಳಿಗೆಗಾಗಿ, ನಮ್ಮ ಸ್ವಾರ್ಥಕ್ಕಾಗಿ ಅಲ್ಲ, ಒಂದಿಷ್ಟು ಜನರಿಗೆ ನ್ಯಾಯ ಕೊಡುವಂಥ ಪದ್ಧತಿ ಆಗಬೇಕು ಅನ್ನೋದು ನಮ್ಮದು. ಯಾಕಂದ್ರೆ ನಾವು ಪ್ರತಿಯೊಂದು ಹಂತದಲ್ಲೂ ಜನ ಗೊತ್ತಿದೆ, ಯಾವಾಗಲೂ ನಾವು ವಿರೋಧ ಮಾಡ್ತಾನೆ ಹೋಗ್ತಾ ಇದೀವಿ, ಆದರೆ ನಮ್ಗೆ ನ್ಯಾಯ ಸಿಗ್ತಾ ಇಲ್ಲ. ಯಾಕೆ ಹೇಳಿದ್ರೆ ನಾವು ವಿರೋಧ ಮಾಡ್ತೀವಿ, ನಮ್ಮಷ್ಟಕ್ಕೆ ನಾವು ಮನೇಲಿರ್ತೀವಿ, ನಮ್ಗೆ ಯಾವುದೇ ಒಂದು ಹಿನ್ನೆಲೆ ಇಲ್ಲ. ಹಾಗಾಗಿ ನಮ್ಗೇನಾಗ್ತದೆ, ನಾವು ನಮ್ಮ ಮಾತನ್ನು ನೆಗ್ಲೆಕ್ಟ್ ಮಾಡುವಂಥ ಪ್ರಶ್ನೆ ಬರುತ್ತೆ. ಇಲ್ಲಿ ಉದಾಹರಣೆ ಅನೇಕ ಈಗ ನಾಗರಾಜ್ ಅವರು, ಶೇಖರಪ್ಪ ಅವರು, ಇಲಾಖೆ ಇದು ಅರಣ್ಯ ಇಲಾಖೆಯ ದಬ್ಬಾಳಿಕೆ ತುಂಬ ಇದೆ ನಮ್ಮ ಕರೂರು ಹೋಬಳಿ. ಅದು ಬಿಟ್ಟರೆ ಕಂದಾಯ ಇಲಾಖೆಯವರು, ಆಮೇಲೆ ಇಲ್ಲಿ ಮನೆ ಮನೆಗಳಲ್ಲೂ ಸಾರಾಯಿ ವ್ಯಾಪಾರ ನಡೀತಿದೆ ನಮ್ಮ ಕರೂರು ಹೋಬಳಿ. ಮನೆ ಮನೆಗಳಲ್ಲಿ ಎಗ್ಗ ಸಿಕ್ಕಿಲ್ಲದೆ ಅನೇಕ ಜನ ಯುವಕರು ಅದಕ್ಕೆ ಮಾರು ಹೋಗಿ ತಮ್ಮ ಜೀವನ ಹಾಳು ಮಾಡ್ಕೊಳ್ತಿದ್ದಾರೆ. ಅಂಥ ವಿಚಾರಗಳು ತುಂಬ ಇದೆ. ಅವೆಲ್ಲವಕ್ಕೂ ತಾವೆಲ್ಲರೂ ಒಮ್ಮನಸ್ಸಿನಿಂದ ಈ ಸಂಸ್ಥೆಯೊಳಗೆ ಬಂದು ಈ ಸಂಸ್ಥೆಯಲ್ಲಿ ನಾವು ಹೋರಾಟ ಮಾಡಿ ಒಂದಿಷ್ಟು ನಮ್ಮ ಊರಿಗೆ, ನಮ್ಮ ಗ್ರಾಮಕ್ಕೆ, ನಮ್ಮ ಕರೂರು ಹೋಬಳಿಗೆ ನ್ಯಾಯ ಕೊಡುವಂಥ ವ್ಯವಸ್ಥೆಯನ್ನು ನಾವೆಲ್ಲರೂ ಸೇರಿ ಮಾಡೋಣ. ಯಾವುದೇ ಪಕ್ಷ ಪಾರ್ಟಿ ಬೇಡ. ದಯವಿಟ್ಟು ನಾನೊಂದು ಪಕ್ಷದಲ್ಲಿದ್ದೀನಿ ಅಂದರೆ ಆ ಪಕ್ಷದ ವಿರುದ್ಧನೇ ಇದ್ರೂ ಆ ಹೋರಾಟದಲ್ಲಿ ನಾವು ಇರಬೇಕು. ಯಾಕೆ ಹೇಳಿದ್ರೆ ಇದು ಸಮಾಜಕ್ಕೆ ನ್ಯಾಯ ಕೊಡುವಂಥದ್ದು, ನಾವು ಯಾವುದೇ ಪಕ್ಷಕ್ಕೆ ನ್ಯಾಯ ಕೊಡುವಂಥದ್ದಲ್ಲ. ಹಾಗಾಗಿ ಆ ಥರದ ಒಂದು ಮನಸ್ಥಿತಿಯನ್ನು, ಸಮಾನ ಮನಸ್ಸನ್ನು ಒಗ್ಗೂಡಿಸಿ ಈ ಸಂಸ್ಥೆಯನ್ನು ಮುನ್ನಡೆಸೋಣ. ನಾನು ನಿಮ್ಮೊಂದಿಗೆ ಸದಾಕಾಲ ಇರ್ತೀನಿ ಅಂತ ಹೇಳ್ತಾ ನನಗೆ ಅವಕಾಶ ನಾನು ಧನ್ಯವಾದ.
3 ತಿಂಗಳು ಆಯ್ತಾ ಇಲ್ಲ, ಬಟ್ ನೋಡ್ತಾ ಇದ್ದೀನಿ. ಉದಾಹರಣೆಗೆ ಸಣ್ಣ ಒಂದು ಎರಡು ಉದಾಹರಣೆ ಹೇಳ್ತೀನಿ. ಬಿಚ್ಚುಗೋಡು ನನಗೆ ಗೊತ್ತಿರೋಂಗೆ ರಾಜೀವ್ ಅವರು ಸುಮಾರು ಸರಿ ಅದಕ್ಕೆ ಅರ್ಜಿ ಬರೆದು ಬರೆದು ಕೊಟ್ಟು ಕೊಟ್ಟು ಅವ್ರು ಇನ್ನೂ 4-5 ವರ್ಷ ಕೊಟ್ಟಿದ್ರು ಬಹುಶಃ ಆ ಹಂತಕ್ಕೆ ಹೋಗ್ತಿರ್ಲಿಲ್ಲ. ಈಗಿನ ಸ್ಪೀಡಿನಲ್ಲಿ ನಿಮ್ಮ ಸಂಸ್ಥೆ ನಮಗೆ ಅದು ಹೆಮ್ಮೆ ಇದೆ, ಯಾಕೆಂದರೆ ಅವರ ಆ ಸ್ಪೀಡಲ್ಲಿ ಆಗ್ತಾ ಇದೆ ಅನ್ನೋದು ಖುಷಿ ಇದೆ ಅವ್ರು ಮಾಡಿದ ಕೆಲಸದಲ್ಲಿ. ಅದಾದ ನಂತರ ನಿನ್ನೆ ನೀವು ಹಾಕಿರೋ ಒಂದು ಬಿಳಿಗಾರಿನ ಜಲಜೀವ, ಅದು ನಾನು ನಿನ್ನೆ ಆಮೇಲೆ ರಾತ್ರಿ ಅದು ಅಪ್ಡೇಟ್ ತಗೊಂಡ್ರೆ ಅದು ನಿಮ್ಗಿಂತ ಸ್ಪೀಡಾಗಿ ಅಧಿಕಾರಿಗಳೇ ಅದನ್ನು ಏನು ಮಾಡಬೇಕು ಅನ್ನೋದು ಆ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಅಷ್ಟು ಭಯ ಹುಟ್ಟಿದೆ ಅದಕ್ಕೆ. ಅಂದರೆ ಬ್ರಿಗೇಡ್ ಎಲ್ಲಿವರೆಗೆ ಸ್ಪೀಡಾಗಿ ನಿಜವಾಗ್ಲೂ ಒಂದು ಸಂಘಟನೆಗೆ ಹೆದರಿದಷ್ಟು ಅಧಿಕಾರಿಗಳು ಯಾವ ರಾಜಕಾರಣಿಗೂ ಹೆದರಲ್ಲ, ನಮಗೂ ಹೆದರಲ್ಲ. ನಾವು ಹೇಳ್ತಾರೆ, ನಾವು ಹೋಗಿ ಏನಾದ್ರು ಕೇಳಿದ ತಕ್ಷಣ ಇದೇ ಬೇಕಾದ್ರೆ ಸಣ್ಣ ಉದಾಹರಣೆ, ಒಂದು ನಾಟಕ ಕಚೇರಿಗೆ ಹೋಗಿ ನಮ್ಮನ್ನು ಭಾರಿ ಚಂದ ಮಾತಾಡ್ತಾರೆ, ಯಾವ ಅಧಿಕಾರಿಗಳಿದ್ದಾರೆ ಅಂತ ಅವ್ರು ನೋಡ್ತಾರೆ. ಅಣ್ಣ ನಿಮ್ಮ ಕೆಲಸ ಈಗ ಈಗ ಮಾಡಿಕೊಡ್ತೀವಿ, ಈಗ ಒಂದು ಅರ್ಧ ಗಂಟೆ ಆಗುತ್ತೆ, ನಾವು ವಾಪಸ್ ಹೋದರೆ ಅರ್ಧ ಗಂಟೆ ಅಧಿಕಾರಿನೇ ಇಲ್ಲ. ಆದರೆ ನಿನ್ನೆ ಇವ್ರು ಮಾಡಿರ್ತಕ್ಕಂಥ ಒಂದು ಏನಿಲ್ಲ, ಅದು ಮೋಸ್ಟ್ಲಿ ಪೈಪ್ ಒಡೆದೋಗಿದೆ ಜಲ ಜೀವನ್ ಮಿಷನ್. ಅಧಿಕಾರಿಗಳು ಬರಂತವ್ರು ಬಾಯಿ ಬಿಟ್ಟಿರಲಿಲ್ಲ, ಆದರೆ ನಿನ್ನೆ ಅವರಿಗೆ ಒಂದು ಸ್ವಲ್ಪ ಎಲ್ಲ ಭಯ ಶುರುವಾಗಿರ್ಬೇಕು ಅನ್ಸುತ್ತೆ. ಹಾಗಾಗಿ ಅಂತ ಅದು ಕರೂರು ಜಲಜೀವನ್ ಮಿಷನ್ ಅವ್ರದ್ದು ಒಂದು ಹೇಳಿದರು. ಕರೂರು ಹೋಬಳಿ ಇನ್ನೂ ಎಂಟ್ರಿನೇ ಆಗಿಲ್ಲ ಎಲ್ಲೂ ಜಲಜೀವನ್ ಮಿಷನ್, ಎಲ್ಲೋ ಒಂದೆರಡು ಕಡೆ ಇರ್ಬೋದು ಅದು ಪ್ರಾಸೆಸ್.
ಅಂತ ಪ್ರಮುಖವಾದಂಥ ವಿಜಯಣ್ಣವರೇ, ಶ್ರೀಧರ್ ಮೂರ್ತಿಯವರೇ, ಎಲ್ಲ ವೇದಿಕೆಯಲ್ಲಿ ಇರುವಂಥ ಎಲ್ಲ ಗಣ್ಯರೇ, ದೇಶಿ ಬ್ರಿಗೇಡ್ ಇವತ್ತು ಸಾಮಾಜಿಕ ಹೋರಾಟ ಮಾಡ್ತಾ ಇದೆ. ನನಗೆ ಗೊತ್ತಿದ್ದಾಗ ಒಂದು 2 ವರ್ಷದಿಂದ ನಮ್ಮಲ್ಲಿ ಒಂದು ಕ್ಯಾಂಪ್ ಮಾಡಿದ್ರು, ಮಾಹಿತಿ ಕೊಟ್ಟರು. ನಾವು ನಮಗೆ ಗೊತ್ತಿದ್ದೊಂದು ಹೇಳಿದ್ರು, ಅವರು ಒಂದಿಷ್ಟು ಸೋಷಿಯಲ್ ಜಸ್ಟಿಸ್ ಬಗ್ಗೆ ಮಾತಾಡಿದರು. ಆ ನಂತರ ಅನೇಕ ಸಾಮಾಜಿಕ ಚಟುವಟಿಕೆ ಬಗ್ಗೆ ನಾನು ಮಾಧ್ಯಮದಲ್ಲಿ ನೋಡಿದೆ, ವಾಟ್ಸಪ್ ಗ್ರೂಪಲ್ಲಿ ಒಂದಿಷ್ಟು ಶೋಷಿತ ವರ್ಗಕ್ಕೆ, ಒಂದಿಷ್ಟು ಅನ್ಯಾಯ ಆದವರಿಗೆ ಧ್ವನಿ ಎತ್ತುವಂಥ ಕೆಲಸ ಮಾಡ್ತಾ ಇದ್ದಾರೆ.
ನಮ್ಮನ್ನ ಎಷ್ಟು ಬಳಸ್ಕೊಂಡಿದ್ದಾವೆ, ನಮಗೇನು ಅದರಿಂದ ಸಹಕಾರಿ ಆಗಿದೆ ಅನ್ನೋದು ಮುಖ್ಯ ಆಗುತ್ತೆ. ಇವತ್ತು ಅರ್ಧ ಎಕರೆ ಜಮೀನು ಇಲ್ಲದೇ ಇರೋರು ಇರ್ಬೋದು, ಪಕ್ಷ ಅಂತ ದೊಡ್ಡ ಕೇಳ್ಕೊಂಡು ನಾವು ಓಡಾಡ್ತಾ ಇದ್ದೀವಿ, ಏನು ಬೆಲೆ ಇಲ್ಲ ನಮಗೆ. ಗುರುತಿಸುವಂಥ ಕೆಲಸ ಆಗ್ಬೇಕು. ಯಾರಿಗೆ ಎಷ್ಟೆಷ್ಟಿದೆ, ಯಾರಿಗೆ ಜಮೀನಿದೆ ಇಲ್ಲ, ಇನ್ನೊಂದು ಕುಂದು ಕೊರತೆ ಕೇಳೋರಿಲ್ಲ. ನಾವು ಸುಮ್ಮನೆ ಹೂವು ಅನ್ಕೊಂಡು ಬಂದರೆ ಎದುರುಗಡೆ ತಿರ್ಕೊಂಡು ಸಿಳ್ಳೆ ಹೊಡ್ಕೊಂಡು ಗುರುತಿಸ್ಕೊಳ್ಳೋರು ಸರ್ ಹೇಳ್ದಂಗೆ ಇವತ್ತು ಪಬ್ಲಿಸಿಟಿ ಬೇಕಾಗಿರೋರು ತುಂಬ ಜನ ಇದ್ದಾರೆ. ರಾಜಕಾರಣ ಇರಲಿ, ಒಂದು ಸೈಡಲ್ಲಿ ಇರಲಿ, ಅವರು ಬೇಕಾಗ್ತಾರೆ ನಮ್ಗೆ, ಕೆಲವೊಂದು ವ್ಯವಸ್ಥೆಗಳಿಗೆ ಬೇಕಾಗ್ತಾರೆ. ಇದರಲ್ಲಿ ಯಾರೋ ಕಟ್ಟಿರೋ ಮನೆಗೆ ಯಾರೋ ಬಂದು ಒಕ್ಕಲಾಗೋದು ಒಂದು ಗಾದೆ ಇದೆ, ಅದು ಬೇಡ. ಇಲ್ಲಿ ದೇಶ ಸೇವಾ ಪ್ರತಿಷ್ಠಾನ ಹೆಂಗೆ ಕೆಲಸ ಮಾಡ್ತಿದೆ ಏನು ಅಂತ ನಾವು ಅದು ಯೂಟ್ಯೂಬಲ್ಲಿ ನೋಡಿದ್ದೀವಿ, ವಾಟ್ಸಪ್ಪಲ್ಲಿ ನೋಡಿದ್ದೀವಿ, ಎಲ್ಲ ದಿನನಿತ್ಯ ನಾನು ಈಗ ಆಲ್ರೆಡಿ ಅದರಲ್ಲಿ ಮೆಂಬರ್ ಆಗಿದ್ದೀನಿ, ಎಲ್ಲ ಇದೆ. ಆದಷ್ಟು ರಾಜಕಾರಣ ಕ್ಷೇತ್ರದಲ್ಲಿ ಒಳ್ಳೆಯವ್ರನ್ನ ಒಳಗಡೆ ತಗೊಂಡು ಗ್ರಾಮ ಮಟ್ಟದಲ್ಲಿ ಇದನ್ನ ಇವಾಗ ಇಲ್ಲಿ ವ್ಯವಸ್ಥೆ ಮಾಡಿದ್ದೀವಿ ಸುಳ್ಳಳ್ಳಿಗೆ. ನೆಕ್ಸ್ಟ್ ಮುಂದಿನ ದಿವಸಗಳಲ್ಲಿ ಗ್ರಾಮವಾರು ಇದೇ ಥರ ಒಂದು ಸಂಘಟನೆ ಮಾಡಿಕೊಂಡು ಬೆಳೆಸುವಂಥ ಕಾರ್ಯ ಆಗಲಿ ಮತ್ತು ಸಮಾಜಮುಖಿ ಕೆಲಸದ ಬಗ್ಗೆ ಇರೋದ್ರಿಂದ ನಾವು ಅದರ ಬೆನ್ನೆಲುಬಾಗಿ ಇರ್ತೀವಿ. ಗ್ರಾಮ ಮಟ್ಟದಲ್ಲಿದ್ದರೆ ಈಗ ಬರದೇ ಇರೋರು ಇದ್ದಾರೆ, ಅವರಿಗೆ ದೇಶಿ ಸೇವಾ ಫೌಂಡೇಶನ್ ಏನು ಅಂತ ಗೊತ್ತಿಲ್ಲ. ಗ್ರಾಮ ಮಟ್ಟದಲ್ಲಾದರೂ ಅಲ್ಲೆಲ್ಲ ಜನ ಸೇರ್ಕೊತಾರೆ. ಬರೋ ಮುಂದಿನ ದಿವಸಗಳಲ್ಲಿ ಆ ಮಟ್ಟಕ್ಕೂ ವಿಸ್ತಾರ ಆಗಲಿ. ಹಾಗೆ ಕುಂದುಕೊರತೆಗಳಿಗೆ ನಮ್ಮ ಕರೂರು ಹೋಬಳಿ, ವಿಶೇಷವಾಗಿ ಕರೂರು ಹೋಬಳಿಗೆ ಹಿಂದಿನ ರಾಜಕಾರಣಿಗಳು ವಿಶೇಷ ಆಸಕ್ತಿ ವಹಿಸ್ತಾರೆ. ಇಲ್ಲಿ ಎಷ್ಟೋ ಜನರಿಗೆ ಕರೂರು ಹೋಬಳಿ ಅಂದರೆ ರಾಜಕೀಯ ಒಂದು ನೆಲೆ ಅಂತಲೇ ಹೇಳ್ಬೋದು. ವಿಶೇಷವಾಗಿ ಈಗ ಉದಾಹರಣೆಗೆ ಹಿಂದಿನ ನಮ್ಮ ಕಾವಡ ಇರ್ಬೋದು, ವಿಧಾನಸಭಾ ಸ್ಪೀಕರ್ ಆದಾಗಲೂ ತುಂಬ ಸಂದರ್ಭ ಕರೂರು ಹೋಬಳಿಗೆ ವಿಸಿಟ್ ಮಾಡಿದ್ದು ಜಾಸ್ತಿ ಇದೆ ಅವರು. ಯಾಕಂದರೆ ಇಲ್ಲಿ ಜನರ ಕುಂದು ಕೊರತೆ ಮತ್ತು ಇಲ್ಲಿರೋ ಸುಮಾರು ಫಾರೆಸ್ಟು ಎಲ್ಲ ಡಿಪಾರ್ಟ್ಮೆಂಟ್ ಅವರು ಮತ್ತು ಸ್ವಲ್ಪ ಇದಿದೆ, ಪ್ರಾಬ್ಲಮ್ಸ್ ಜಾಸ್ತಿ ಇದೆ ನಮ್ಮಲ್ಲಿ. ಹಾಗಾಗಿ ವಾರದಲ್ಲಿ 2 ದಿವಸ ನಾಡ ಕಚೇರಿಗೆ ಅಧಿಕಾರಿಗಳು ಬರೋದು ಮಾಡ್ಕೊಂಡಿದ್ದಾರೆ. ಆವತ್ತು ಬಂದಾಗ ಅವ್ರು ಸಿಗ್ತಾರೋ ಸಿಗಲ್ಲ ಜನರಿಗೆ ತುಂಬ. ಇಲ್ಲಿ ನಾಡ ಕಚೇರಿಯಿಂದ ವ್ಯಾಪ್ತಿ ನಮ್ಮದು ಎಷ್ಟೋ ದೂರದಲ್ಲಿ ಇದೆ. ಒಂದು ದಿವಸ ಬೆಳಿಗ್ಗೆ 11 ಗಂಟೆಗೆ ಬಸ್ಸಿಗೆ ಬರ್ತಾರೆ, ಇಲ್ಲಿ ಬಂದಾಗ ಒಬ್ಬ ಅಧಿಕಾರಿ ಇಲ್ಲ ಅಂದ್ರೆ ಇಡೀ ದಿವಸ ವೇಸ್ಟ್ ಆಗುತ್ತೆ. ಈಗ ನಾಡ ಕಚೇರಿಗೆ ಬರೋ ಅಧಿಕಾರಿ ಸರ್ಕಾರಿ ನಿಯಮದಂತೆ ಅವ್ರು ದಿನ ಇರ್ಬೇಕೋ ಇರಲ್ಲೋ ಅನ್ನೋದು ಜನರಿಗೆ ಗೊತ್ತಿಲ್ಲ, ಟೈಮಿಂಗ್ಸ್ ಇಲ್ಲ, ಹಾಜರಾತಿ ನೋಡಿ. ಸರ್ಕಾರಿ ಅಧಿಕಾರಿ ಸರ್ಕಾರಿ ಆಫೀಸಲ್ಲಿ ಬಂದು ತಂಬು ಕೊಡ್ಬೇಕು, ಕಡ್ಡಾಯ ಟೈಮಿಂಗ್ಸ್ ಇರ್ಬೇಕು ಅನ್ನೋದಿದೆ. ಇಲ್ಲಿ ನಮ್ಮಲ್ಲಿ ಯಾವ ನಿಯಮನೂ ಇಲ್ಲ. ಅವ್ರು 11:30 ಬರ್ತಾರೋ 12ಕ್ಕೆ ಬರ್ತಾರೋ, ಬಂದ್ರೆ ಉಡಾಫೆ ಉತ್ತರಗಳು, ಕೆಲಸ ಮಾಡಲ್ಲ, ಈ ಥರ ಎಲ್ಲ ಇದಾವೆ. ಅದನ್ನು ಎಷ್ಟು ದಿವಸ ಅಂತ ಯಾರು ಬರೀಲಿಕ್ಕೆ ಸಾಧ್ಯ? ಎಷ್ಟು ದಿವಸ ಅವ್ರ ಹತ್ರ ಗಲಾಟೆ ಮಾಡ್ಲಿಕ್ಕೆ ಸಾಧ್ಯ? ನಾವು ಹೋಗಿ ಆಗಲ್ಲ. ಒಂದೆರಡು ದಿವಸ ಮಾಡಿ ಸೋತು ಸುಮ್ಮನೆ ಆಗೋದು ಇರುತ್ತೆ. ಇಂಥ ಸಮಸ್ಯೆಗಳು ನಮ್ಮ ಕರೂರು ಹೋಬಳಿ ಬೇಕಾದಷ್ಟು ಇದ್ದಾವೆ. ನೆಟ್ವರ್ಕ್ ಒಂದು ಸಮಸ್ಯೆ ಇತ್ತು, ಅದು ಈಗ ಒಂದು ಹಂತಕ್ಕೆ ಬಂದು ನಿಂತಿದೆ. ಬ್ರಿಡ್ಜಿಂದ ಒಂದು ದೊಡ್ಡ ಸಮಸ್ಯೆ ಇತ್ತು, ಅದು ಈಗ ಮುಕ್ತಾಯ ಹಂತಕ್ಕೆ ಬಂದು ನಿಂತಿದೆ. ಇನ್ನು ಆ ಪಕ್ಷದಿಂದ ಇನ್ನೊಂದು ದಿವಸ ಇವ್ರ ಹತ್ರ ಬರ್ಬೋದು, ಇಲ್ಲಿ ಇವ್ರ ಹತ್ರ ತಕ್ಷಣ ಇನ್ನೊಂದು ಪಕ್ಷ ಚೇಂಜ್ ಆಗೋದು, ಇದರಲ್ಲೇ ಕಾಲ ಕಳ್ಕೊಂಡು ಕಾಲಹರಣ ಆಗ್ತಾ ಇದೆ ಬಿಟ್ರೆ ಯಾರಿಗೂ ನ್ಯಾಯ ಅದರಿಂದ ಸಿಗ್ತಾ ಇಲ್ಲ, ಯಾರು ಸ್ಪಂದಿಸ್ತಾ ಇಲ್ಲ. ಅಂಥ ಸಂದರ್ಭದಲ್ಲಿ ನೀವು ನಮ್ಗೆ ಇವಾಗ ಸಿಕ್ಕಿರೋದು ದೇಶಿ ಸೇವಾ ಬ್ರಿಗೇಡ್ ಅಂತ ನಾವು ನಂಬ್ಕೊಂಡಿದ್ದೀವಿ. ಒಳ್ಳೆ ರೀತಿ ಕಾರ್ಯ ಮಾಡಿ ಮುಂದಕ್ಕೆ ನಡ್ಸ್ಕೊಂಡು ಹೋಗ್ಲಿ. ಅದಕ್ಕೆ ಗ್ರಾಮ ಮಟ್ಟದಲ್ಲಿ ಸ್ವಲ್ಪ ವಿಸ್ತರಣೆ ಮಾಡಿ ಅಲ್ಲೆಲ್ಲ ಆಯಕಟ್ಟಲ್ಲಿ ವಿಜಯಣ್ಣ ಅಂತಾರೆ ಈ ಥರ ಒಂದು ಸಂಘಟನೆ ಮಾಡಿ ಅಲ್ಲೆಲ್ಲ ಒಬ್ಬರು ವ್ಯಕ್ತಿಗಳು, ಸೂಕ್ತ ವ್ಯಕ್ತಿಗಳನ್ನ ನೇಮಕ ಮಾಡಿ ಕುಂದುಕೊರತೆ ಅವ್ರ ಜೊತೆ ಹೇಳ್ಕೊಳ್ಳೋಂಗೆ ಮಾಡಿದ್ರೆ ತುಂಬ ಒಳ್ಳೇದಿರುತ್ತೆ. ಮತ್ತು ವಾಟ್ಸಪ್ ನಿಮ್ಮಲ್ಲಿ ಹೇಳ್ದಂಗೆ ಒಂದೇ ವಿಚಾರನ 100 ಸಲ ಚರ್ಚೆ ಮಾಡೋರು ಇರ್ತಾರೆ, ಅದಕ್ಕೆಲ್ಲರಿಗೂ ಏಕಕಾಲದಲ್ಲಿ ಉತ್ತರ ಹೇಳಲಿಕ್ಕಾಗಲ್ಲ. ನಾನೊಬ್ಬ ನಿಮಗೆ ವಾಟ್ಸಪ್ ಮಾಡ್ಬೋದು, 1,000 ಜನ ಇರ್ತಾರೆ ನಿಮಗೆ, ನನಗೆ ನೀವು ಒಬ್ಬರೇ ಆಗಿರ್ತೀರಿ, ಎಲ್ಲದಕ್ಕೂ ಒಂದೇ ವೇದಿಕೆಯಲ್ಲಿ ಉತ್ತರ ಕೊಡ್ಲಿಕ್ಕೆ ಆಗಲ್ಲ. ಕೆಲವು ಟೈಮ್ ಪಾಸ್ ಮಾಡೋರು ಇದ್ದಾರೆ ಗ್ರೂಪಲ್ಲಿ, ಅಂಥವ್ರನ್ನೆಲ್ಲ ಸ್ವಲ್ಪ ಹದ್ಬಸ್ತಿಗಿಟ್ಟು ಮತ್ತು ಅತಿಯಾಗಿ ರಾಜಕಾರಣ ಬೆರೆಸೋರ್ನ ಒಳಗಡೆ ತಗೊಳ್ದಿದ್ದಿ ಸ್ವಲ್ಪ ಈ ಥರ ಸಮಾನ ಮನಸ್ಕರಲ್ಲಿ ತಗೊಂಡು ಹೋದರೆ ದೇಶ ಸೇವೆ ಇನ್ನೂ ಗ್ರಾಮ ಮಟ್ಟದಲ್ಲಿ ವಿಸ್ತರಣೆ ಆಗಿ ಒಳ್ಳೆ ಇದಾಗುತ್ತೆ ಅಂತ ನನ್ನ ಅಭಿಪ್ರಾಯ.
ಆತ್ಮೀಯರೇ, ಸಾಗರ ತಾಲೂಕಿನ ದ್ವೀಪದ ನಾಡು ಅಂತ ಗುರುತಿಸಿಕೊಂಡಿರುವಂತಹ ಕರೂರು ಹೋಬಳಿಯ ನಿಮ್ಮ ಸುಳ್ಳಳ್ಳಿ ಭಾಗದಲ್ಲಿ ಈ ದಿವಸ ನಾವು ನಮ್ಮ ದೇಶಿ ಸೇವಾ ಬ್ರಿಗೇಡ್ ಒಂದು ಸಂಘಟನೆಯ ಕುರಿತು ಒಂದು ಪೂರ್ವಭಾವಿ ಸಭೆಯನ್ನು ಮಾಡುವ ಮುಖಾಂತರ ಈ ಭಾಗದ ಪ್ರಜ್ಞಾವಂತರಾದಂಥ ಬಂದಂಥ ತಮ್ಮೆಲ್ಲರಿಗೂ ನನ್ನ ಅನಂತ ಧನ್ಯವಾದಗಳನ್ನು ಹೇಳ್ಕೊಳ್ಳೋದ. ಈ ವೇದಿಕೆಯ ಈ ಭಾಗದಲ್ಲಿ ಕೂತಿರುವಂಥ ಎಲ್ಲ ನಮ್ಮ ಗ್ರಾಮದ ಹಿರಿಯರು, ಮುಖಂಡರು, ನನ್ನ ಸ್ನೇಹಿತರು ವಿಜಯವರು ಮತ್ತು ಉಳಿದಂತೆ ಎಲ್ಲ ನನ್ನ ಹೆಸರು ಹೇಳ್ಕೊಳ್ಳೋದು ಬೇಡ, ಎಲ್ಲರೂ ಗೊತ್ತಿರುವಂಥ ಪರಿಚಯ. ನಾವು ನಿಮ್ಮೊಳಗೆ ಒಬ್ಬರು. ಯಾವುದೋ ಒಂದು ವಿಶೇಷವಾದಂತಹ ಒಂದು ಫಿಲಮಿ ಸ್ಟೈಲಲ್ಲಿ ಯಾವುದೋ ಮ್ಯಾಜಿಕ್ ಮಾಡ್ತೀವಿ, ಜಾದೂ ಮಾಡ್ಬಿಡ್ತೀವಿ, ನಮ್ಮಿಂದ ಏನೇನೆಲ್ಲ ಸಾಧ್ಯ ಇದೆ ಮಾಡಿ ತೋರಿಸ್ಲಿಕ್ಕೆ ಅನ್ನೋ ಒಂದು ಭ್ರಮೆಯನ್ನ ಇಟ್ಕೊಂಡು ನಾವು ಇಲ್ಲ, ನಿಮ್ಮ ಮುಂದೆ ಆ ಭ್ರಮೆಯಿಂದಲೂ ನಾವು ನಿಮ್ಮನ್ನ ದಾರಿ ತಪ್ಪಿಸ್ಲಿಕ್ಕೂ ನಾವು ಯೋಚನೆ ಮಾಡೋದಲ್ಲ. ವಾಸ್ತವದ ನೆಲೆಗಟ್ಟಿನಲ್ಲಿ ಸಾಮಾಜಿಕವಾದಂತಹ ಒಂದು ಅರಿವನ್ನು, ಜಾಗೃತಿಯನ್ನು ಮತ್ತು ಒಂದಿಷ್ಟು ಸಾಧ್ಯವಾದಷ್ಟು ಸಾಮಾಜಿಕ ಕಳಕಳಿಯ ಸೇವೆಗಳನ್ನು ಮಾಡ್ಕೊಳ್ತಾ ಇವತ್ತು ದೇಶಿ ಸೇವಾ ಈ ಪ್ರತಿಷ್ಠೆ. ಯಾಕಂದ್ರೆ ಬಹಳಷ್ಟು ನಿರೀಕ್ಷೆಗಳನ್ನ ಇವತ್ತು ನೀವು ಆ ವಿಶ್ವಾಸವನ್ನ, ಆ ನಂಬಿಕೆಯನ್ನ ಇವತ್ತು ದೇಶಿ ಸೇವಾ ಬ್ರಿಗೇಡ್ ನಿಮ್ಮ ಭಾಗಕ್ಕೆ ಇವತ್ತು ಬರ್ತದೆ ಅಂದಾಗ ನಿಮ್ಮ ಅತ್ಯಮೂಲ್ಯವಾದಂತಹ ಸಮಯವನ್ನು ನಮ್ಮ ಜೊತೆ ಕೊಡ್ತಾ ಇದ್ದೀರಿ. ನಾನು ಅದಕ್ಕೆ ಗೌರವಿಸಬೇಕು. ವ್ಯವಹಾರ ಮಾಡೋದಿರ್ತೀರಿ, ದಿನನಿತ್ಯದ ಕೂಲಿಗೋ ಮತ್ತೊಂದಕ್ಕೋ ಕೆಲಸಕ್ಕೆ ಹೋಗುವಂತ ಇರ್ತೀರಿ, ಅಥವಾ ಇನ್ಯಾವುದೋ ರೀತಿಯ ನಿಮ್ಮ ಸಮಯವನ್ನೆಲ್ಲ ಬದಿಗಿಟ್ಟು ನಮ್ಮ ಜೊತೆಗೆ ಇವತ್ತು ಒಂದು ವಿಶ್ವಾಸದಲ್ಲಿ ಸೇರ್ಕೊಂಡಿದ್ದೀರಿ. ಇಲ್ಲಿ ಯಾವುದೇ ಅಧಿಕಾರದಲ್ಲಿದ್ದಂಥವ್ರು ಇಲ್ಲಿ ನಿಮ್ಮ ಮುಂದೆ ಬಂದಿಲ್ಲ, ಅಧಿಕಾರಿಗಳು ಬಂದಿಲ್ಲ, ಅಥವಾ ಇನ್ಯಾವುದೋ ಅಧಿಕಾರದಲ್ಲಿರುವಂತಹ ವ್ಯವಸ್ಥೆ ಇದ್ದಂಥವ್ರು ಬಂದಿಲ್ಲ. ನೀವು ನಿಮ್ಮ ಸಮಯವನ್ನು ಮುಂದೆ ಕೊಡ್ತಿದ್ದೀರಾ ಅಂತಂದಾಗ ಹಾಗಾಗಿ ನಾನು ಅದಕ್ಕೆ ಒಂದಿಷ್ಟು ಅತಿ ವಿಶೇಷವಾದಂಥ ಗೌರವಗಳನ್ನ ಇಟ್ಕೊಳ್ತಾ ನಾನು ನಿಮ್ಮ ಮುಂದೆ ನನ್ನ ಮಾತನ್ನ ನನ್ನ ಪರಿಚಯದೊಂದಿಗೆ ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ನನಗೆ ಇಲ್ಲಿ ವ್ಯಕ್ತಿ ಪರಿಚಯಕ್ಕಿಂತಲೂ ಜಾಸ್ತಿ ಈ ಸಂಸ್ಥೆ ಏನು ಮಾಡ್ಕೊಂಡು ಬಂದಿದೆ ಅನ್ನೋದ್ರ ಬಗ್ಗೆ ಹೇಳ್ಕೊಳ್ತಾ ನಿಮಗೆ ನಿಮ್ಮಲ್ಲಿರುವಂತಹ ಒಂದಿಷ್ಟು ಏನು ಸಮಸ್ಯೆಗಳ ವಿಚಾರದಲ್ಲಿ ನಾವೇನು ಮಾಡ್ಲಿಕ್ಕೆ ಸಾಧ್ಯತೆಗಳಿದೆ ಅನ್ನೋದನ್ನ ಒಂದು ಮುಕ್ತವಾದಂತಹ ವಿಚಾರವನ್ನು ಹಂಚಿಕೆ ಮಾಡ್ಕೋಬೇಕು ಅಂತಲೇ ನಾವು ನಿನ್ನೆ ಸಂದೇಶದ ಮೆಸೇಜಲ್ಲಿ ನಾವು ತೋರಿಸಿದ್ದು. ಹಾಗಾಗಿ ನೀವು ಹೋರಾಟ ಅಂದ ತಕ್ಷಣ ಏನಾಗ್ತದೆ, ಬೆಳಗ್ಗೆ ಹೋರಾಟ ಯಾರ ವಿರುದ್ಧ ಮಾಡಿರ್ತಾರೆ, ಯಾವ ಅಧಿಕಾರಿಗಳ ವಿರುದ್ಧ ಮಾಡ್ತಾರೆ, ರಾತ್ರಿ ಅದೇ ಹೋರಾಟ ಮಾಡಿದಂಥವ್ರು ಇನ್ನೆಲ್ಲೋ ಒಂದು ಕಡೆಗೆ ರಾತ್ರಿ ಸಮಯವನ್ನು ಕಳೆದಿರ್ತಾರೆ. ಅಲ್ಲಿ ಆಗುವಂಥ ಬಿಲ್ ಅಂತ ಹೇಳ್ತಾರೆ, ಬಿಲ್ ಊಟ ಮತ್ತೊಂದು ಮತ್ತೊಂದು, ಆ ಬಿಲ್ಲಿಗೆ ಯಾರ ವಿರುದ್ಧ ಬೆಳಗ್ಗೆ ಹೋರಾಟ ಮಾಡಿರ್ತಾರೆ ಅವ್ರಿಗೆ ಫೋನ್ ಹೋಗ್ತದೆ, ಇಷ್ಟು ಬಿಲ್ ಆಗಿದೆ, ಆ ಬಿಲ್ ನಿಮ್ಮ ಭಾಗಕ್ಕೆ ಕಳಿಸ್ತಾ ಇದ್ದೀವಿ, ನೀವು ಸೆಟ್ಲೆಟ್ ಮಾಡಿ ಅಂತ. ಇದನ್ನೆಲ್ಲ ನೋಡಿ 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 ಅಧಿಕಾರಿಗಳು ಈ ಹೋರಾಟಗಾರ ಅಂತಂದ್ರೆ ಇವ್ರಿಗೆ ಹಣೆ ಬರದೇ ಇಷ್ಟು ಅಂತ. ನ್ಯಾಯ ಕೇಳಕ್ಕೆ ಕಚೇರಿ ಮುಂದೆ ಹೋರಾಟ ಮಾಡ್ತಾರೆ, ಒಂದಿಷ್ಟು ಜನ 8 10 ಜನ ಎಷ್ಟೋ ಜನ ಸೇರ್ಸ್ಕೊಂಡು ಹೋರಾಟ ಮಾಡ್ತಾರೆ ಅಂದ್ರೆ ಅವ್ರಿಗೊಂದು ಗ್ಯಾರಂಟಿ ಇದೆ, ಸಂಜೆ ನನಗೊಂದು ಫೋನ್ ಬರುತ್ತೆ, ನಾನು ಅದಕ್ಕೆ ವ್ಯವಸ್ಥೆ ಮಾಡಿಕೊಟ್ಬಿಟ್ರೆ ಈ ಹೋರಾಟ ಬರುತ್ತೆ. ಇವರು ಹೊಟ್ಟೆ ಪಾಡಿನ ಹೋರಾಟಗಾರರು ಅಂತ.
ಇದು ದೇಶಿ ಫೌಂಡೇಶನ್ ಮೇಲೆ ಯಾವತ್ತಿಗೂ ಒಂದು ಕಪ್ಪು ಚುಕ್ಕೆ ಆಗಲಿಕ್ಕೆ ನಾವು ಬಿಟ್ಟುಕೊಟ್ಟಿಲ್ಲ. ಇಷ್ಟೆಲ್ಲ ಸಾಮಾಜಿಕ ಚಟುವಟಿಕೆಗಳನ್ನ ಕಾರ್ಯಗಳನ್ನ ಮಾಡಬೇಕು ಅಂತ ಆಯಿತು ಅಂದರೆ ನಿಮ್ಮ ಭಾಗಕ್ಕೆ ನಾವು ಬರಬೇಕು ಅಂತಂದ್ರು ಅಥವಾ ಇಲ್ಲಿವರೆಗೆ ಮಾಡಿದಂಥ ಸಂಘಟನೆಯಲ್ಲಿ ಹಣದ ವಿಚಾರಕ್ಕೆ ಖರ್ಚಿನ ವಿಚಾರ ಹಿಂದೆ ಬಂದೇ ಬರ್ತದೆ. ಆ ಖರ್ಚನ್ನು ಸಹಿತ ನಾವು ಯಾರಿಂದಲೂ ಇವತ್ತಿನವರೆಗೂ ಇನ್ನು ಮುಂದೆನೂ ಸಹಿತ ಹೇಳ್ತೀವಿ, 10 ರೂಪಾಯಿ ದೇಣಿಗೆ ಅಂತೇಳಿ ನಾವು ಯಾರಿಂದಲೂ ಪಡೆದಿಲ್ಲ. ಯಾವ ಅಧಿಕಾರಿಗಳ ಮುಂದೆನೂ ಹೋಗಿ ನಾವು ಕೈ ಚಾಚಿಲ್ಲ. ಹಾಗಾಗಿ ಆ ಬಲ ಇವತ್ತು ಉಳಿದಿದೆ. ಈ ಸಂಘಟನೆಯ ಶಕ್ತಿ ಏನು ಅಂತ ಹೇಳಿದ್ರೆ ಅದು ನಡೆದು ಬಂದಿರುವಂಥ ದಾರಿ ಇದೆಯಲ್ಲ, ಅದು ಅದರ ಇವತ್ತಿನ ಶಕ್ತಿ. ಆ ಶಕ್ತಿಯ ಒಂದು ಪ್ರತಿಫಲವನ್ನು ನಿಮ್ಮಂಥ ಭಾಗಗಳಿಗೆ ನಾವು ಇವತ್ತೆಲ್ಲ ಬಂದು ಸಮಸ್ಯೆಗಳ ವಿಚಾರವನ್ನು ಹೊರಗೆ ತೆಗೆದಾಗ ಅದು ಎಕ್ಸಿಕ್ಯೂಟ್ ಆಗೋದು ಅಂತ ಹೇಳ್ತೀವಿ. ಅಂದರೆ ಆಡಳಿತ ಶೈಲಿ, ಆಡಳಿತದ ವರ್ಗಕ್ಕೆ ಎಕ್ಸಿಕ್ಯೂಟ್ ಮಾಡೋದು. ಯಾಕಂದ್ರೆ ಆ ಸಮಸ್ಯೆಯನ್ನು ಇವತ್ತು ದೇಶಿ ಬ್ರಿಗೇಡ್ ಬಂದಿದೆ ಅಂತ ಅದರೊಳಗಡೆಗೆ ಅದಕ್ಕೆ ಮುಂದೆ ಜೊತೆಗೆ ಹೆಜ್ಜೆ ಇಟ್ಟರೆ ಬಗೆಹರಿಸದೆ ಇವ್ರು ಹಿಂದಕ್ಕೆ ಹೋಗಲ್ಲ ಅನ್ನೋ ಒಂದು ಗ್ಯಾರಂಟಿ ತರ ಅಂತ ಹೇಳ್ತೀವಲ್ಲ, ಆ ಒಂದು ನಾಲೆಡ್ಜ್ ಅಧಿಕಾರಿಗಳಿಗೆ ಸಿಕ್ಕಿದ್ದಕ್ಕೆ ಎಲ್ಲೋ ಅಲ್ಲೊಂದಿಷ್ಟು ಇಲ್ಲೊಂದಿಷ್ಟು ಈಗ ಸ್ಟಾರ್ಟಿಂಗ್ ಅಲ್ಲಿ ತಕ್ಷಣಕ್ಕೆ ಅದು ಪ್ರವೃತ್ತಿ ಆಗ್ತಾ ಇದ್ದಾರೆ ಅಂತ ಹೇಳಿ.
ಅದೇ ನೀವು ಬಿಚ್ಕೊಳ್ಳಿ ಬೆನ್ನತ್ತಿ ಅನ್ನೋದು ನಾವು ಬಲ್ ಬೆನ್ನತ್ತಿ ಅಂತ ಹೇಳಿದ್ರೆ ಅದಕ್ಕೆ ಸ್ಪೀಡಾಗಿ ಕೆಲಸ ತಗೊಂಡು
ನಮಗೆಲ್ಲ ಕೊನೆಗೆ ಆಗ್ಬೇಕಾಗಿದ್ದು ಏನು ಹೇಳಿ, ಕೊನೆ ಹಂತದಲ್ಲಿ ಆಗ್ಬೇಕಾಗಿದ್ದೇನು?
ಸಮಸ್ಯೆ ಪರಿಹಾರ.
ಇಂಥ ಒಂದು ಸ್ಪಂದನೆ ಸಿಗಬೇಕು ನಮಗೆ, ಪ್ರಾಕ್ಟಿಕಲ್ ರಿಯಾಕ್ಷನ್ಸ್ ಬೇಕು ನಮಗೆ. ಆಫೀಸಿಗೆ ಹೋದಾಗ ಚಂದವಾಗಿ ಮಾತಾಡಿಸಿ, ಸ್ವಲ್ಪ ಮುಖಂಡರು ಬಂದರೆ ಚಾನು ತರಿಸಿ, ಇದೆಲ್ಲ ಕುಡಿಸಿ ನಮ್ಗೆ ಕಳಿಸಿ ಸಮಾಧಾನ ಮಾಡೋದಲ್ಲ. ಸಮಸ್ಯೆಗೆ ಸ್ಪಂದಿಸೋಕೆ ಅವ್ರು ಹೇಳ್ಬೇಕಲ್ಲಿ. ನಾವು ಪ್ರತಿ ಸಲ ಹೇಳ್ತೀವಿ ಎಲ್ಲಾದ್ರೂ ಹೋರಾಟದಲ್ಲಿ ಅಂತ ಎಲ್ಲಾದ್ರೂ ಕೂತ್ಕೊಂಡಾಗ, Mister DC, why are you sitting over there ಅಂತ. ಮೊನ್ನೆ ಜಿಲ್ಲಾಧಿಕಾರಿಗಳು, ನೀವು ಯಾಕೆ ಶಿವಮೊಗ್ಗದಲ್ಲಿ ಕೂತ್ಕೊಂಡು ನೀವು AC ಆಫೀಸಲ್ಲಿ ಫ್ಯಾನ್ ಕೆಳಗಡೆಗೆ ಅಥವಾ ಮತ್ತೊಂದು ಎಲ್ಲ ಸವಲತ್ತುಗಳನ್ನು ಪಡ್ಕೊಂಡು ಕೊಟ್ಟಿರೋದು ನಿಮಗೆ, ಅದನ್ನು ಅನುಭವಿಸಿ ಖುಷಿ ಪಡಿ ಅಂತ ಅಲ್ಲ, ಈ ಜನರ ಸಮಸ್ಯೆ ಅಂತ ತಿಳ್ಕೊಳ್ಳೋಕೆ ಎದ್ದೇಳಿ ಅಲ್ಲಿಂದ ಅಂತೀವಿ ನಾವು. ಎದ್ದು ನೀವು ಫಸ್ಟ್ ಎದ್ದೇಳಬೇಕು, ಎದ್ದು ಬಂದು ಇಲ್ಲಿ ಬರಬೇಕು, ರಿಯಾಲಿಟಿ, ಗ್ರೌಂಡ್ ರಿಯಾಲಿಟಿ ಏನಿದೆ ಅಂತ ತಿಳ್ಕೊಳ್ಳೋಕೆ ಬರಬೇಕು. ಹಾಗೆ ಜನರ ಸಮಸ್ಯೆ ಪರಿಹಾರಕ್ಕೆ ಒಂದು ಹಂತ ಬರ್ತದೆ. ಎಲ್ಲ ಅವಕಾಶ ಇದ್ದಂಥದ್ದು ರಾಜಕಾರಣದಲ್ಲಿ ನಡೆಸುವಂಥವರಿಗೆ ನಿತ್ಯ ಸುಪ್ರೀಂ ಪವರ್ ಇರ್ತದೆ. ಎಲ್ಲಿ ಈ ಹಂತಗಳು ಕೈ ತಪ್ಪಿ ಹೋಗ್ತಾ ಇದೆ ಆಡಳಿತದ ಶೈಲಿ, ನಾವು ರಾಜಕಾರಣವನ್ನು ಯಾವ ರೀತಿಯಲ್ಲೂ ನಾವು ಹೊಗಳಿಕೆ ಹೋಗೋದು ಬೇಡ, ಟೀಕೆ ಮಾಡೋದು ಬೇಡ. ನಮಗೆ ಬೇಕಾಗಿರುವಂಥದ್ದು ಪ್ರತಿ ತಿಂಗಳು ನಾವು ಕಟ್ಟುವಂಥ ಟ್ಯಾಕ್ಸ್ಗಳಿಂದ, ನೀವು ಕಟ್ಟುವಂಥ ಪ್ರತಿಯೊಂದು ಟ್ಯಾಕ್ಸ್ಗಳಿಂದ, ನಾನು ತಗೊಳ್ಳುವಂಥ ಒಂದು ಗುಂಡು ಪಿನ್ನು, ಒಂದು ಸಣ್ಣ ಹೆಣ್ಮಕ್ಳು ತಗೊಳ್ಳೋ ಒಂದು ಸ್ಟಿಕ್ಕರಿಂದ ಟ್ಯಾಕ್ಸ್ ಶುರುವಾಗ್ತದೆ. ಅದೆಲ್ಲದನ್ನು ಕ್ರೋಢೀಕರಿಸಿ ಆ ಆಡಳಿತ ವರ್ಗಕ್ಕೆ ಸಂಬಳವನ್ನು ಕೊಡ್ತದೆ, ಸೌಕರ್ಯಗಳನ್ನು ಕೊಡುತ್ತದೆ, ಸವಲತ್ತುಗಳನ್ನು ಕೊಡ್ತದೆ. ಏನಕ್ಕೋಸ್ಕರ? ನಿನ್ನ ಮುಂದೆ ಬರುವಂಥ ಅರ್ಜಿಯನ್ನ ತಕ್ಷಣದಲ್ಲಿ ಅದನ್ನು ವಿಲೇವಾರಿ ಮಾಡಿ ಆ ಸಮಸ್ಯೆನ ಬಗೆಹರಿಸಿ ಸಾಧ್ಯತೆಗಳನ್ನು ಮಾಡ್ಕೊಳ್ಬೇಕು ಅಂತ. ಇದೆಲ್ಲದರಲ್ಲೂ ವಿಫಲ ಆದಾಗ ನಮ್ಮ ದಾರಿ ಅನಿವಾರ್ಯ, ಪ್ರತಿಭಟನೆ ಇರ್ಬೋದು, ಧರಣಿ ಆಗ್ಬೋದು, ಹೋರಾಟ ಆಗ್ಬೋದು. ಸೊ ಈ ಎಲ್ಲ ನಿಟ್ಟಿನಲ್ಲಿ ನಾವು ಮಾಡ್ಕೊಂತ ಬಂದಿರೋದ್ರಿಂದ ಇವತ್ತು ನಾವು ನಿಮ್ಮ ಭಾಗದಲ್ಲಿ ಬಂದಿರೋದು ನಿಮ್ಮ ಭಾಗದಲ್ಲಿ ಈಗ ಈ ಒಂದು ಬ್ರಿಗೇಡ್ ಇದೆ, ಒಂದು ಬ್ರಾಂಚ್ ಆಫೀಸ್ ಟೈಪ್, ಆಫೀಸ್ ಅಂತ ಒಂದು ಸಂಘಟನೆಯ ಒಂದು ಶಾಖೆ ಅಂತ ಹೇಳಿ ಈ ರೀತಿಯ ಚಿಂತನೆ ಇಟ್ಕೊಂಡಿರೋದು ನಮ್ಮ ಜೊತೆಗೆ ಯಾರ್ಯಾರು ಇರ್ಲಿಕ್ಕೆ ಸಾಧ್ಯ ಇದೆ. ಪಕ್ಷಗಳನ್ನು ಹೊರಗಿಡೋದು, ಎಲ್ಲ ಪಕ್ಷದವರು ನಮ್ಮವರೇ, ಎಲ್ಲ ಜನಾಂಗದವರು ನಮ್ಮವರೇ. ಈ ರೀತಿ ಚಿಂತನೆ ಇರುವಂತಹ ಒಂದು ಸಂಘಟನೆಯ ಒಂದು ಶಾಖೆಯನ್ನು ನಿಮ್ಮಲ್ಲಿ ಮಾಡ್ಕೊಳ್ಳಿಕ್ಕೆ ಯಾರು ಸಿದ್ಧರಿದ್ದೀರಿ, ನಾವು ಅವ್ರ ಜೊತೆಗೆ ಜವಾಬ್ದಾರಿಯನ್ನು ಅವರಿಗೂ ಸಹಿತ ಕೊಡ್ಬೋದು ಅಂತ ಹೇಳಿದಾಗ ಹಾಗೆ ಏನಾಗ್ತದೆ, ನಿಮ್ಗಳಿಗೆ ನಿಮ್ಮ ಪರವಾದಂತಹ ಸಮಸ್ಯೆಗಳಿಗೆ, ಯಾವುದೇ ವಿಚಾರಗಳಿಗೆ ನಿಮ್ಮ ಪರವಾಗಿ ನಮ್ಮ ಧ್ವನಿಯನ್ನು ನಾವು ಸಾಗರ ಕೇಂದ್ರ ಮಟ್ಟದಲ್ಲೋ ಅಥವಾ ಸಾಧ್ಯವಾದರೆ ಜಿಲ್ಲಾ ಮಟ್ಟದಲ್ಲೋ ಅಥವಾ ರಾಜ್ಯ ಮಟ್ಟದಲ್ಲೋ ನಾವು ತಗೊಂಡು ಹೋಗ್ಲಿಕ್ಕೆ ಸಾಧ್ಯತೆ ಆಗ್ತದೆ. ಹಾಗಾಗಿ ನಿಮ್ಮ ಕೊಟ್ಟಿದ್ದೇನೆ, ಅವಕಾಶ ಕೊಟ್ಟಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.
ಅದರ ಅವಶ್ಯಕತೆ ನಮಗೆ ಎಷ್ಟಿದೆ, ಅದನ್ನು ನಾವು ಎಷ್ಟು ಸದುಪಯೋಗ ಪಡಿಸ್ಕೋಬೋದು, ಅದು ನಮ್ಗೆ ಬಿಟ್ಟಂಥ ವಿಚಾರ. ಈಗ ಮುಂದೆ ಅವರು ನೆಕ್ಸ್ಟ್ ಬರ್ಬೇಕಾದ್ರೆ ನಾವು ಇಲ್ಲಿ ಒಂದು ಸಂಘಟನೆಯನ್ನು ರೆಡಿ ಮಾಡಿ ಅದರ ಒಂದು ಉದ್ಘಾಟನೆಗೆ ಅವ್ರಿಗೆ ನಾವು ಆಹ್ವಾನ ಕೊಡಬೇಕಾಗತ್ತೆ. ಅದಕ್ಕೆ ಆಸಕ್ತರು ಯಾರಿದ್ದೀರಿ ನೀವು ವಾಲಂಟಿಯರ್ ಆಗಿ, ಈಗ ನಾನೇ ಹೇಳಿ ಅಥವಾ ಇನ್ನೊಬ್ಬರು ಹೇಳಿ ಅದಕ್ಕೆ ಸೇರಬೇಕು ಅನ್ನೋದಲ್ಲ, ನೀವು ವೈಯಕ್ತಿಕವಾಗಿ ಅದಕ್ಕೆ ಆಸಕ್ತಿ ಇರೋರು ನಿಮ್ಮ ನಿಮ್ಮ ಹೆಸರುಗಳನ್ನ ನನ್ನ ಹತ್ರ ಕೊಟ್ಟರು ಆಗತ್ತೆ, ಇಲ್ಲ ಈಗ ಲೋಕು ಅಥವಾ ಗಣಪತಿ, ಕೋದಂಡ ಯಾರ ಹತ್ರನಾದರೂ ನಿಮ್ಗೆ ಆಸಕ್ತಿ ಇರೋರು ನಿಮ್ಮ ಹೆಸರನ್ನ ಅವ್ರಿಗೆ ಕೊಡಿ. ನಾವೊಂದು ಕೂತು ಒಂದು ಮೀಟಿಂಗ್ ಮಾಡಿ ತೀರ್ಮಾನ ಮಾಡಿ ಶ್ರೀಧರ ಮೂರ್ತಿ ಅವರಿಗೆ ಒಂದು ಡೇಟ ನಿಗದಿಪಡಿಸಿ ಆ ಉದ್ಘಾಟನೆಗೆ ಅವರಿಗೆ ಆಹ್ವಾನ ಕೊಟ್ಟು ನಮ್ಮ.